ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ಪ್ಲೇಸ್ ಯಾವುದಪ್ಪ ಅಂದರೆ, ನಮ್ಮ KR ನಗರ ತಾಲೂಕು ಚಂದಗಾಲ ಗ್ರಾಮದಲ್ಲಿ ನಡೆದಂತಹ 2010ರಲ್ಲಿ ಯಶ್ ಸರ್ ಅವ್ರದ್ದು Kirataka movie shooting ನಡೆದಿದ್ದು ಇದೇ ಪ್ಲೇಸಲ್ಲಿ. ನಿಮಗೆ ಅದನ್ನು ಪ್ರತಿಯೊಂದು ವೀಡಿಯೋ ಕ್ಲಿಪ್ಪಲ್ಲೂ ಕೂಡ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ. ನಿಮಗೆ ಗೊತ್ತಿರ್ಬೋದು, ಒಂದು ಡೈಲಾಗ್ ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿತ್ತು. ಬೆಳಗ್ಗೆನೆ ಒಂದು 90 ಕೊಟ್ಬಿಟ್ರಪ್ಪ, ನಾನು ಕುಡ್ದು ಮಡಿಕೊಬಿಡ್ತೀನಿ ಅಂತ ಚಿಕ್ಕಣ್ಣವರು ಒಂದು ಡೈಲಾಗ್ ಹೇಳ್ತಾರೆ ಗೊತ್ತಾ, Kirataka movie shooting ಟೈಮಲ್ಲಿ. ಆ ಒಂದು ಡೈಲಾಗ್ಗೆ ಫೇಮಸ್ ಆಗಿದ್ದು ನಮ್ಮ ಚಂದಗಾಲಲ್ಲಿರುವಂತಹ ಒಂದು ಗದ್ದೆ ನಾಟಿ ಕೂಡ ಹಾಕಿದರು. ಅದು ಬೆಳಿಗ್ಗೆ ಟೈಮ್ ಒಂದು 8:30 9 ಗಂಟೆಯಲ್ಲಿ ಅದು ಶೂಟಿಂಗ್ ಸ್ಟಾರ್ಟ್ ಆಗಿದ್ದು. ನಾನು ಕೂಡ ಅದೇ ಪ್ಲೇಸಲ್ಲಿದ್ದೆ. ಅವರು ಗದ್ದೆ ಒಳಗಡೆಯಿಂದ ಮಾತಾಡ್ಕೊಂಡು ಬರ್ತಾ ಇರ್ತಾರೆ 4 ಜನ, ಹಾಗೆ ಯಶ್ ಕೂಡ ಅವರು ಅಲ್ಲೇ ಜೊತೆಲೇ ಇರ್ತಾರೆ. ಸೊ ಅದು ಎಷ್ಟು ತುಂಬ ಫೇಮಸ್ ಆಯಿತು ಆ ಡೈಲಾಗು ಅಂದರೆ, ಆದರೆ ಅದು ಗೊತ್ತಿಲ್ಲ ಎಲ್ಲಿ ಫೇಮಸ್ ಆಯಿತು ಅಂತ. ಬಟ್ ಆ ಶೂಟಿಂಗ್ ನಡೆದಿದ್ದು ನಮ್ಮೂರಲ್ಲೇ. ಸೊ ಆ ಪ್ಲೇಸ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಲಾರಿಲಿ ಗೊಬ್ಬರದ ಮೂಟೆ ತೆಗೆದು ಕೆಳಕ್ಕೆ ಎಸೆಯೋದು, ಮತ್ತು ಹಾಗೆಯೇ ಓಡೋಗಿ ಮರದ ಮೇಲೆ ಹತ್ತೋದು, ಯಾರು ಯಶ್ ಸರ್ ಅವರು, ಅದೆಲ್ಲ ನಾನು ನಿಮಗೆ ವೀಡಿಯೋನ ತೋರಿಸ್ತೀನಿ. ವೀಡಿಯೋ ತೋರ್ಸೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಕ್ಲಿಪ್ಪರು ಕೂಡ ನಿಮಗೆ ಅದನ್ನು ತೋರಿಸ್ಲೇಬೇಕು ಆ ಪ್ಲೇಸ್ಗೆ ಹಾಕಿ, ಇಲ್ಲ ಅಂದರೆ ನಮಗೆ ಕಾಪಿರೈಟ್ ಆಗೋದಂತೂ ಖಂಡಿತ. ಸೊ ಬನ್ನಿ ಎಲ್ಲರೂ ನೋಡ್ಕೊಬರೋಣ. ಆದಷ್ಟು ಟ್ರೈ ಮಾಡಿದ್ದೀನಿ ಎಲ್ಲರೂ. ಈಗೇನು ನೋಡ್ತಾ ಇದ್ದೀರೋ ಇದೇ ರೋಡಲ್ಲಿ ಲಾರಿನ ಅವರು ಓಡಿಸ್ಕೊ ಬರ್ತಾ ಇರ್ತಾರೆ. ಆಗ ಯಶ್ ಅವ್ರು ಏನು ಮಾಡ್ತಾರೆ, ಒಂದು ಗೊಬ್ಬರದ ಮೂಟೆನ ತೆಗ್ದು ಅದನ್ನು ಕೆಳಗೆ ಎಸಿಬೇಕು, ಅದರಲ್ಲಿ 500 ರೂಪಾಯಿ ದುಡ್ಡು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ, ಮಕ್ಕಳಿಗೆ ಕ್ರಿಕೆಟ್ ಬ್ಯಾಟ್ ತಗೊಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಒಂದು ಸೀನ್ ಇಲ್ಲಿ ನಡೆಯುತ್ತೆ. ಈಗ ನೀವು ಏನು ಈ ಪ್ಲೇಸ್ನ ನೋಡ್ತಾ ಇದ್ದೀರಾ ನಾಟಿ ಹಾಕಿರೋದು, ಸೊ ಇದೇ ಜಾಗದಲ್ಲಿ ಚಿಕ್ಕಣ್ಣವರು, ಯಶ್ ಅವರು ಮತ್ತು ಅವರ ಟೀಮು ಮಾತಾಡ್ಕೊಂಡು ಗದ್ದೆ ಒಳಗಡೆ ಬರ್ತಾ ಇರುತ್ತೆ. ಆಗ ಚಿಕ್ಕಣ್ಣವರು ಬೆಳಗ್ಗೆ ಒಂದು 90 ಕೊಟ್ಬಿಟ್ರಪ್ಪ, ನಾನು ಕೂಡ ಮಲಿಕೊಬಿಡ್ತೀನಿ ಅಂತ ಹೇಳ್ತಾರಲ್ಲ, ಡೈಲಾಗು ಇಲ್ಲೇನೆ ಅದು ಶೂಟ್ ಆಗಿರೋದು. ನೋಡಿ ಎಷ್ಟು ಸಖತ್ತಾಗಿದೆ ಲೊಕೇಶನ್ ಅಂದರೆ, ಸೇಮ್ ಇದೇ ಟೈಮಲ್ಲಿ 2010ರಲ್ಲಿ ಅವರು ಶೂಟಿಂಗ್ ಮಾಡಿದ್ದು ಕಿರಾತಕ ಮೂವಿ. ಸೊ ಈಗ ನೀವು ನೋಡ್ತಾ ಇದ್ದೀರಾ ಈ ರೋಡು ತುಂಬ ಹಿಂದೆ ಚಿಕ್ಕದಾಗಿತ್ತು, ಈಗ ದೊಡ್ಡದಾಗಿ ಮಾಡಿದ್ದಾರೆ, ದೊಡ್ಡ ಹೈವೇ ಆಗಿದೆ. ಸೊ ಇಲ್ಲಿ ಮರಗಳೆಲ್ಲ ಕಾಣಿಸ್ತಾ ಇದೆಯಲ್ಲ ನೋಡಿ, ಈ ಮರದಲ್ಲ ಪಕ್ಕದ ಮರದಲ್ಲಿ ಅವರು ಓಡ್ ಬಂದು ಮೇಲತ್ತೋದು, ಯಾಕೆಂದರೆ ಲಾರಿ ಮೇಲೆ ನೆಗೆಯ ಸೀನ್ ಇರುತ್ತೆ. ಸೊ ಓಡ್ ಬಂದು ಮೇಲತ್ತುತ್ತಾರೆ. ಹಾಗೆಯೇ ಇಲ್ಲಿ ಒಂದು ಪಾಲ ಕೂಡ ಇದೆ, ಅದನ್ನು ನಾನು ತೋರಿಸ್ತೀನಿ. ಅದನ್ನು ಅವರು ಬೆಳಬೆಳಗ್ಗೆನೆ ಬಂದು ಗದ್ದೆಯಿಂದ ಬಂದು ಅಲ್ಲಿ ಬಂದು ಕೂತ್ಕೊಳ್ತಾರೆ. ಅವಾಗ ಹೀರೋಯಿನ್ ಅವರು ಇದೇ ಮಾರ್ಗದಲ್ಲಿ ಸೈಕಲ್ ಹೊಡ್ಕೊ ಹೋಗ್ತಾರೆ. ಸೊ ಇಲ್ಲೂ ಕೂಡ ಶೂಟ್ ಮಾಡಿದ್ದಾರೆ. ಹಾಗೆ ಹೊಸೂರು ಕಲ್ಲಳ್ಳಿ ಮತ್ತು ತಿಪ್ಪೂರು ಹಾಗೆ ನೀನು ದೊಡ್ಡರು ಸಿಕ್ಕರೆ ಚಿಕ್ಕರು ಸಿಕ್ಕರೆ ಆ ಕಡೆ ಕೂಡ ಅದನ್ನು ಶೂಟ್ ಮಾಡಿದ್ದಾರೆ. ಬಟ್ ಅವಾಗ 2010ರಲ್ಲಿ ನಮ್ಮ ಹತ್ರ ಎಲ್ಲ ಮೊಬೈಲ್ ಇರಲಿಲ್ಲ, ಇವಾಗಿದೆ. ಸೊ ಅದಕ್ಕಾಗಿ ಅದನ್ನು ನೆನಪು ಮಾಡ್ಕೊಂಡು ನಾನು ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಗದ್ದೆ ಬೈಲು ಎಷ್ಟು ಸಖತ್ತಾಗಿದೆ. ಆವಾಗಲೂ ಕೂಡ ಇದೇ ನೇಚರ್ ಇತ್ತು. ನಾನು ಮತ್ತು ಯಶ್ ಅವರು ಕೂಡ ಇಲ್ಲಿ ಒಂದು ಫೋಟೋ ಕೂಡ ತಗೊಂಡಿದ್ವಿ. ಅದು ಅವರು ಫೋಟೋ ತೆಗಿಬೇಕಾದ್ರೆ ಹುಡುಗರೆಲ್ಲ ನನ್ನ ನಗ್ಸಿದ್ರು ಅನ್ನೋ ಕಾರಣಕ್ಕೆ ನನ್ನ ಬಾಯಿ ಮುಚ್ಚಿಬಿಟ್ಟಿದೆ. ಸೊ ಆ ಫೋಟೋ ಕೂಡ ಹಂಗೆ ಕ್ಲಿಕ್ ಆಗಿದೆ. ಅದನ್ನು ಕೂಡ ನಾನು ನಿಮಗೆ ತಮ್ಮೇಲಲ್ಲೇ ತೋರಿಸಿದ್ದೀನಿ, ಈಗಲೂ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಇದೇ ಪಾಲದ ಮೇಲೆ ಯಶ್ ಅವರು ಬಂದು ಕೂತ್ಕೊಳ್ಳೋದು, ಹೀರೋಯಿನ್ ಅವರು ಇದೇ ರೋಡಲ್ಲಿ ಸೈಕಲ್ ಹೊಡ್ಕೊ ಹೋಗೋದು. ಸೊ ನೋಡ್ತಾ ಇದ್ದೀರಲ್ಲ, ನೇಚರ್ ತುಂಬ ಚೆನ್ನಾಗಿದೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಆದರೆ ಸೇಮ್ ಇದೇ ಥರ ಅವಾಗಲೂ ಕೂಡ ನಾಟಿ ಹಾಕಿದ್ರು. ಆ ಸಿಚುವೇಶನಲ್ಲಿ ಇದು ನಡೆದಿದ್ದು. ಇನ್ನು ಹಾಗೆಯೇ ಕೂಡ ನೀವು ಇನ್ನೊಂದು ಸೀನಲ್ಲಿ ಅಬ್ಸರ್ವ್ ಮಾಡ್ಬೋದು. ಪಂಚಾಯತಿ ಪರಮೇಶಿ ಅಂದರೆ ಅವ್ರೇನು ಮಾಡ್ತಾರೆ, ಯಶ್ ಅವರು ಗೊಬ್ಬರದ ಮೂಟೆನ ಕದಿಯೋದನ್ನ ಅವರು ನೋಡ್ಬಿಡ್ತಾರೆ. ಅದು ಯಾವ ಪ್ಲೇಸಲ್ಲಿ ನೋಡ್ತಾರೆ ಅಂದರೆ ಅಲ್ಲೊಂದು ಇದು ಕಾಣಿಸ್ತಿದೆಯಲ್ಲ ನೋಡಿ, ನಿಮಗೆ ತೋರಿಸ್ತೀನಿ ನಾನು ಹತ್ರದಲ್ಲಿ ಹೋಗಿ. ಸೊ ಆ ಜಾಗದಲ್ಲಿ ಅವರು ನಿಂತ್ಕೊಂಡು ನೋಡುವಂಥ ಸೀನು ಅಲ್ಲಿರುತ್ತೆ. ಅದನ್ನು ಕೂಡ ನಿಮಗೆ ಕ್ಲಿಪ್ಪಲ್ಲಿ ನಾನು ತೋರಿಸ್ತೀನಿ. ಸೊ ಈಗ ನಮ್ಮೂರ ಕಡೆ ತಿರ್ಕೊಳ್ಳೋ ಅಂಥ ಒಂದು ಪ್ಲೇಸಲ್ಲಿ ಅದು ಗೊಬ್ಬರದ ಮೂಟೆ ಕದಿಯೋಂಥದ್ದು ಸೀನ್ ಕ್ರಿಯೇಟ್ ಆಗಿರೋದು. ಬನ್ನಿ, ಆ ಜಾಗನೂ ಕೂಡ ತೋರಿಸ್ತೀನಿ.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಕಾಲುವೆ ಏರಿದ ದಾರಿ. ಸೊ ಇಲ್ಲಿ ಇವರು ಟೆಂಟ್ ಹಾಕೊಂಡು ಈ ಥರ ಗುಡಿಸಲನ್ನ ಪಂಚಾಯತಿ ಪರಮೇಶ್ವರ್ ಇರ್ತಾರೆ. ಸೊ ಈ ಜಾಗದಲ್ಲಿ ಒಂದು ಮರ ಇತ್ತು ಈ ಕ್ರಾಸಲ್ಲಿ. ಆ ಮರದ ಮೇಲೆ ಓಡೋಗಿ ಯಶ್ ಅವರು ಹತ್ತಿ ಮತ್ತೆ ಲಾರಿ ಮೇಲೆ ನೆಗೆಯೋದು. ಆ ಮರನ ರೋಡ್ ಮಾಡಬೇಕಿದ್ರೆ ತೆಗೆದಾಕಿದ್ದಾರೆ. ಆದರೂ ಬೇಜಾರಾಗುತ್ತೆ, ಒಳ್ಳೆ ನೇಚರ್ ಇತ್ತು, ಎಲ್ಲ ಮರಗಳೆಲ್ಲ ಕಡಿದು ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ ಒಂದೊಂದು ಥರ ರೂಲ್ಸ್ ಮಾಡುತ್ತೆ. ನೋಡಿ, ಇದೇ ನಮ್ಮೂರಿಗೆ ಹೋಗೋ ರೋಡು. ಇಲ್ಲೇ ಲಾರಿಲಿ ನೆಗೆದು ಆ ಗೊಬ್ಬರದ ಮೂಟೆನ ತೆಗೆದಾಕಿರೋದು. ಇದಿಷ್ಟು ನಮ್ಮೂರಲ್ಲಿ ನಡೆದಂಥ Kirataka movie shooting. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಧನ್ಯವಾದಗಳು.